ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ದಿನ ರಾಶಿಗನುಗುಣವಾಗಿ ದಾನ ಮಾಡಿದರೆ ಸಾಕಷ್ಟು ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಈ ವರ್ಷ ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಒಂದೇ ದಿನ ಬಂದಿದೆ. ಈ ದಿನ ರಾಶಿಗನುಗುಣವಾಗಿ ದಾನ ಮಾಡುವುದರಿಂದ ಜೀವನದಲ್ಲಿ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಸೂರ್ಯಗ್ರಹಣದ ದಿನ ರಾಶಿಗನುಗುಣವಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಇದರ ಲಾಭವೇನು? ಮಿಥುನ ರಾಶಿ. ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆಯ ನಾವು ನಮ್ಮ ಪಿತೃಗಳಿಗೆ ಗೌರವ ಸಲ್ಲಿಸಲು ಮುಖ್ಯವಾದ ದಿನವಾಗಿದೆ. ಮಹಾಲಯ ಅಮಾವಾಸ್ಯೆಯೊಂದಿಗೆ ಸೂರ್ಯಗ್ರಹಣ ಸಂಭವಿಸುವುದು ಕೂಡ ಅದ್ಭುತ ಸಂಯೋಗವಾಗಿದೆ. ಈ ಸಂಯೋಗವು ಧಾರ್ಮಿಕ ದೃಷ್ಟಿಕೋನದಿಂದ ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಸಂಯೋಗದ ದಿನ ನೀವು ನಿಮ್ಮ ರಾಶಿಗನುಗುಣವಾಗಿ ದಾನ ಮಾಡಿದರೆ ಸಾಕಷ್ಟು ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಈ ಶುಭ ಸಂಯೋಗದಲ್ಲಿ ದಾನ ಮಾಡುವುದರಿಂದ ಪಿತೃದೋಷ ನಿವಾರಣೆಯಾಗಿ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆಯುವುದು. ಸೂರ್ಯಗ್ರಹಣದಲ್ಲಿ ಮಾಡಿದ ದಾನವು ಸೂರ್ಯನ ಅನುಗ್ರಹವನ್ನು ತರುತ್ತದೆ ಹಾಗೂ ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲಪಡಿಸುತ್ತದೆ. ಇದು ಸಮಾಜದಲ್ಲಿ ನಿಮ್ಮ ಗೌರವವನ್ನು ಹೆಚ್ಚಿಸುವುದಲ್ಲದೆ ಪ್ರಗತಿಯ ಹಾದಿಯಲ್ಲಿ ವೇಗವಾಗಿ ಮುನ್ನಡೆಯಲು ಸಹಾಯ ಮಾಡುತ್ತದೆ. ಒಂದು. ಸೂರ್ಯಗ್ರಹಣದಂದು ರಾಶಿಗನುಗುಣವಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು? ರಾಶಿಗಳು ದಾನ ಮಾಡಬೇಕಾದ ವಸ್ತುಗಳು: ಮೇಷರಾಶಿ ಗೋಧಿ, ಕೆಂಪು ಚಂದನ. ವೃಷಭ ರಾಶಿ ಅಕ್ಕಿ, ಬಿಳಿ ಬಟ್ಟೆ. ಮಿಥುನ ರಾಶಿ ಮೊಸರು, ಹಸಿರು ತರಕಾರಿಗಳು. ಕರ್ಕಾಟಕ ರಾಶಿ ಬೆಳ್ಳಿ, ಹಾಲು. ಸಿಂಹರಾಶಿ ಗೋಧಿ, ಚೆಂಡು ಹೂವುಗಳು. ಕನ್ಯಾ ರಾಶಿ ಹಸಿರು ತರಕಾರಿಗಳು, ಜೇನುತುಪ್ಪ. ತುಲಾ ರಾಶಿ ಗುಲಾಬಿ ಹೂವು, ಸಕ್ಕರೆ. ವೃಶ್ಚಿಕ ರಾಶಿ ಎಳ್ಳು, ಉಪ್ಪು. ಧನು ರಾಶಿ ಹಳದಿ ಬಟ್ಟೆ, ಹಳದಿ ಶ್ರೀಗಂಧ. ಮಕರ ರಾಶಿ ಕಪ್ಪು ಎಳ್ಳು ಕಾಳು. ಕುಂಭರಾಶಿ ನೀಲಿ ಬಟ್ಟೆ, ನೀಲಿ ಹೂವುಗಳು. ಮೀನರಾಶಿ ನೀರು, ಬಿಳಿ ಅಕ್ಕಿ. ಎರಡು. ದಾನ ಮಾಡುವ ವಿಧಾನ. ಮಹಾಲಯ ಅಮಾವಾಸ್ಯೆಯ ದಿನದಂದು ಅಥವಾ ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಹೊಸ ಅಥವಾ ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಶಾಸ್ತ್ರಗಳ ಪ್ರಕಾರ ಈ ದಿನ ದಾನವನ್ನು ಸೂರ್ಯೋದಯಕ್ಕೂ ಮುಂಚಿತವಾಗಿ ಮಾಡಬೇಕು. ದಾನ ಮಾಡುವಾಗ ಮನಸ್ಸಿನಲ್ಲಿ ಪರಿಶುದ್ಧ ಭಾವವಿರಬೇಕು ಮತ್ತು ಈ ದಾನವನ್ನು ನೀವು ಬಡ ವ್ಯಕ್ತಿಗೆ ದಾನ ಮಾಡಬಹುದು. ಈ ದಾನವನ್ನು ನೀವು ಗ್ರಹಣದ ಸಮಯದಲ್ಲಿ ನೀಡಬಾರದು.
ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಮತ್ತು ಆ ಸಮಯದಲ್ಲಿ ಕೆಲವು ವಿಶೇಷ ಮಂತ್ರಗಳನ್ನು ಪಠಿಸುವುದನ್ನು ಸಹ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯ ದಿನದಂದೇ ಸೂರ್ಯಗ್ರಹಣ ಸಂಭವಿಸುವುದು ಅತ್ಯಂತ ಅಪರೂಪದ ಸುಯೋಗವಾಗಿದೆ. ಈ ಸಂಯೋಗದಲ್ಲಿ ದಾನ ಮಾಡುವುದರಿಂದ ಪಿತೃದೋಷ ದೂರವಾಗುವುದು ಮತ್ತು ಅನೇಕ ಶುಭ ಫಲಗಳು ದೊರೆಯುವುದು. ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಪ್ರಕಾರ ಯಾವ ವಸ್ತುಗಳನ್ನು ದಾನ ಮಾಡಬೇಕೆಂದು ತಿಳಿದು ನಂತರ ದಾನ ಮಾಡುವುದರಿಂದ ದುಪ್ಪಟ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.